ಲಕ್ಸುರಿ.
ಭಾಳ ಭಾಳ ವರ್ಷ ನಾವು ಇರೋವಂಥದ್ದಲ್ಲ, 100 ವರ್ಷ ಕಾಲ ಬದುಕೋ ಕಾಲ ಹೋಯ್ತದೆ. ಇವತ್ತಿನ ಈ ಕೊರೋನಾ ಇಂಜೆಕ್ಷನ್ ಅದು ಇದೆಲ್ಲ ತಗೊಂಡ್ಮೇಲೆ ಯಾವಾಗ ಏನನ್ನೋದಕ್ಕೂ ಹೇಳೋಕ್ಕಾಗಲ್ಲ. ಅದಕ್ಕೆ ಭದ್ರತೆ ಬೇಕು. ಭದ್ರತೆ ಏನಂದರೆ ಒಂದು ಸರಿ ನಿಮ್ಮ ಮಕ್ಕಳನ್ನ, ಒಂದು ಸರಿ ನಿಮ್ಮ ಹೆಂಡತಿ ತಾಯಿಂದಿರನ್ನ ನೋಡ್ಕೊಂಡ್ರೆ ಅವಾಗ ಅರ್ಥ ಆಗುತ್ತೆ ನಿಮಗೆ ಭದ್ರತೆ ಬೇಕು ಅಂತ ಅನಿಸ್ತದೆ. ಅಂದರೆ ಅವ್ರಿಗೆ ಭದ್ರತೆ ಇರಬೇಕಾದ್ರೆ, ಅವರಿಗೆ ನೀವು ಶಕ್ತಿ ಕೊಡಬೇಕಾದ್ರೆ ಅವರಿಗೆ ಹೆಚ್ಚು ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಭಾಳ ಮುಖ್ಯ. ನಿಮಗೆ ಊಟ ಒಂದು ಹೊತ್ತಿಲ್ಲ ಪರವಾಗಿಲ್ಲ, ಬೇಕಾದ್ರೆ ಒಂದು ದಿವಸ ಗಂಜಿ ಕುಡಿತೀವಿ, ಆದರೆ ನಮ್ಮ ಮಕ್ಕಳನ್ನ ವಿದ್ಯಾಭ್ಯಾಸದಲ್ಲಿ ವಂಚಿತ ಮಾಡಲ್ಲ ಅನ್ನೋದಿದೆಯಲ್ಲ, ಅದು ಬರಬೇಕು ನಿಮ್ಮಲ್ಲಿ. ನಿಮ್ಮ ಮಕ್ಕಳು ವಿದ್ಯಾಭ್ಯಾಸ ಮಾಡಿ, ನಿಮ್ಮ ಮಕ್ಕಳು ಸಹ ನಮ್ಮದೇ ಕೆಲಸಕ್ಕೆ ಹೋಗ್ಬೇಕು. ಅವರು ಪೌರ ಕಾರ್ಮಿಕರಾಗೋದಲ್ಲ, ಅವರು ಸಹ IAS, KAS, doctor, ನಮ್ಮ ಯತೀಶ್ ಸರ್ ತಹಶೀಲ್ದಾರ್ ತಂಗೆ ಅವರು ಬಂದು ವೇದಿಕೆ ಕೂರ್ಬೇಕಲ್ಲ ಅಂದ್ರು. ಅವರು ಬಂದಲ್ಲಿ ಕೂರ್ಬೇಕು, ಆ ಮಕ್ಕಳಲ್ಲಿ ಬಂದು ಕೂರ್ಬೇಕು, ಅವರ ಅಧಿಕಾರ ಬಂದು ಬರ್ಬೇಕು ಅವರಿಗೆ. ಅವಾಗ ನಿಮಗೆ ಗೊತ್ತಾಗುತ್ತೆ ಅದ್ರದ್ದು ಏನು ಅಂತ. ಹಾಗಾಗಿ ಯಾವ ಮಕ್ಕಳನ್ನು ಶಿಕ್ಷಣದಿಂದ ವಂಚಿತರು ಮಾಡಬಾರ್ದು. ಏನು ನಿಮಗೆ ಶಿಕ್ಷಣ ಏನು, 10ನೇ ತರಗತಿವರೆಗೆ ನಿಮಗೆ ಫ್ರೀ. ಮಕ್ಕಳಿಗೆ ಪಾಠ್ಯ ಪುಸ್ತಕದಿಂದ ಹಿಡಿದು, ಊಟದಿಂದ ಹಿಡಿದು, ಬ್ಯಾಗಿಂದ ಹಿಡಿದು, ಶೂಯಿಂದ ಹಿಡಿದು, ಬಿಸಿ ಊಟದಿಂದ ಹಿಡಿದು ಎಲ್ಲವನ್ನೂ ನಾವು ಕೊಡೋ ಸರ್ಕಾರನೇ ಕೊಡ್ತಾ ಇರಬೇಕಾದ್ರೆ ನೀವು ಯಾಕೆ ನೀವು ಶಾಲೆಗೆ ಮಕ್ಕಳು ಕಳ್ಸೋಕ್ಕಾಗಲ್ಲ? ಅದೇ ಹೇಳೋದು, ನಿಮ್ಮ ಭವಿಷ್ಯದಲ್ಲಿ ನೀವು ಎಲ್ಲ ಯೋಚನೆ ಮಾಡಬೇಕು. ಆಮೇಲೆ ನಿಮ್ಮಲ್ಲಿ ಭಾಳ ಜನರು ಏನಾಗಿದೆ, ಕೆಲವರು ಸ್ವಲ್ಪ ಇರ್ಬೋದು, ಎಣ್ಣೆಗೆಣ್ಣೆ ಇದ್ದೇ ಇರುತ್ತಲ್ಲ, ಅದೇನು ಕುಡೀರ ಅನ್ನೋದ್ರ ಅಂತ ಹೇಳಿ ಹಂಗೆ ಅಂತೇಳಿ ಫುಲ್ ಹಾಕೊಂಡ್ಬಿಡೋದಲ್ಲ, ಅದು ಭಾಳ ಸರಿ ಅನಿಸುತ್ತೆ ನನಗೇನು. ಯಾಕಂದರೆ ಆ ಮಕ್ಕಳು ಮರಿ ನೋಡಬೇಕಾಗತ್ತಲ್ವ, ಒಂದು ಸರಿ ನಿಮ್ಮ ಮಕ್ಕಳೆಲ್ಲ ನೋಡಿದರೆ ಅಷ್ಟು ಬೇಡ ಅನಿಸುತ್ತೆ ನನಗೆ. ಅದು ನೋಡ್ಕೊಳ್ಳಿ, ಅವರ ಕುಟುಂಬ, ನಿಮ್ಮ ಕುಟುಂಬ ಚೆನ್ನಾಗಿರ್ಬೇಕು ಅನ್ನೋದೇ ನಮ್ಮ ಭಾವನೆ. ಯಾವುದೇ ಸರ್ಕಾರ ಬಂದರೂ ಸಹಕಾರ ಮಾಡುತ್ತೆ, ಆದರೆ ಇವತ್ತು ನಿಮ್ಮ ಪೌರಕಾರ್ಮಿಕರಿಗೆ ಏನು ಒಳ್ಳೇದು ಮಾಡಬೇಕು ಎಲ್ಲವನ್ನೂ ಮಾಡುವಂಥ ಶಕ್ತಿ ಇವತ್ತು ಸರ್ಕಾರಕ್ಕೆ ಇರುತ್ತೆ. ಆದರೆ ನೀವು ಗಟ್ಟಿಯಾಗಿದ್ದು ನಿಮ್ಮ ಕುಟುಂಬವನ್ನು ಗಟ್ಟಿ ಮಾಡುವಂಥ ಕೆಲಸದಲ್ಲಿ ಆಗಬೇಕು. ಇವತ್ತು ನಾಗಪ್ಪನವರು, ಇವತ್ತು ನಿಮ್ಮ ಅಧ್ಯಕ್ಷರು ನಾಗರಾಜು, ಉಪಾಧ್ಯಕ್ಷರು ಹರೀಶು, ನಾಗಪ್ಪನವರು ಗೌರವಾಧ್ಯಕ್ಷರು ಇದ್ದಾರೆ. ನಿಮ್ಮ ಸಣ್ಣ ಪುಟ್ಟ ವ್ಯತ್ಯಾಸ ಆದಾಗ ಏನಾದ್ರು ತೊಂದರೆ ಆದಂಥ ಸಂದರ್ಭದಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ, ಕೊಡಬೇಕು. ನಗರಸಭೆ ವ್ಯಾಪ್ತಿಯಲ್ಲಿ ನಮ್ಮ ಕಾರ್ಮಿಕರಿಗೆ ತೊಂದರೆ ಆದಂಥ ಸಂದರ್ಭದಲ್ಲಿ ಎಲ್ಲರೂ ನಾವು ಸಹಕಾರ ಮಾಡುವಂಥ ಭಾವನೆ ಇಟ್ಕೊಳ್ಳೇಬೇಕು ನಾವು. ಹಾಗಾಗಿ ನೀವು ಚೆನ್ನಾಗಿದ್ದರೆ ನಗರ ಚೆನ್ನಾಗಿರುತ್ತೆ, ನಗರ ಚೆನ್ನಾಗಿರ್ಬೇಕಂದ್ರೆ ನೀವು ಚೆನ್ನಾಗಿರ್ಬೇಕು, ನಿಮ್ಮ ಕುಟುಂಬ ಚೆನ್ನಾಗಿರ್ಬೇಕು, ನಮ್ಮ ಉದ್ದೇಶ ಅಷ್ಟೇ. ಮತ್ತೆ ಬೇರೆ ನಾವು ಕೇಳಲಿಕ್ಕೆ ಹೋಗುದಿಲ್ಲ. ಈಗ 2-3 ವರ್ಷದಿಂದ ಚೆನ್ನಾಗಿ ನಿಮ್ಮದೇ ಹಬ್ಬ ಮಾಡಿದ್ದೀರಿ. ಮೊನ್ನೆ 3 ದಿವಸದಿಂದ ನಗರಸಭೆಯಲ್ಲಿ ನಿಮ್ಮದೇ ಹವಾ, ನಿಮ್ಮದೇ ಎಲ್ಲ ನಡೀತಾ ಇದೆ. ನಾಗಪ್ಪನವರಂತೂ ಫುಲ್ ಸ್ವಿಂಗ್ ಆಗಿದ್ದಾರೆ. ಏನು ಎಲ್ಲಿ ಏನು ಅವರು ಗೌರವಾಧ್ಯಕ್ಷರಾಗಿ ಫುಲ್ ಇದ್ದಾರೆ. ಹಾಗೆ ಮೊನ್ನೆ ಎಲ್ಲ ಊಟ ಗೀಟ ಎಲ್ಲ ಚೆನ್ನಾಗಿ ಹಾಕ್ಸಿದ್ದಾರೆ. ಇವತ್ತು ಮಕ್ಕಳಿಗೆ ಒಳ್ಳೆ ಕೆಲಸ ಮಾಡಿದ್ರು ನಾಗಪ್ಪ, ಇನ್ನು ಮುಂದೆ ಅದೇ ಮಾಡಿ. ಆ ಮಕ್ಕಳ ಓದೋ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ ಅವ್ರಿಗೆ ಏನೇನು ಕೊಡಬೇಕು ಎಲ್ಲ ನೀವು ಕೊಡೋದು ಕೆಲಸ ಮಾಡಿದ್ರೆ ಅವರು ಚೆನ್ನಾಗಿ ಓದಬೇಕು. ನಿಮ್ಮ ಮಕ್ಕಳು ನಿಮ್ಮ ಹತ್ರ ಓದ್ಸೋಕ್ಕಾಗಲ್ಲ, ನಿಮ್ಮ ಹತ್ರ ಓದ್ಸೋಕ್ಕಾಗಲ್ಲ, ಬಹಳ ಕಷ್ಟ ಇದೆ. ಅದಕ್ಕೆ ಒಬ್ಬ ಇದ್ದಾನೆ ಗೋಪಾಲಕೃಷ್ಣ ಬೇಳೂರು ಅಂತ, ಬರಬೇಕು. ನಾನೊಬ್ಬ ಇದ್ದೇನೆ ಇಲ್ಲಿ, ಗೊತ್ತಾಯ್ತಾ? ಬೇಳೂರು ಇದ್ದಾನೆ, ಸಹಕಾರ ಕೊಟ್ಟೆ ಕೊಡ್ತಾನೆ. ಯಾರಿಗೂ ವಿದ್ಯಾಭ್ಯಾಸ ವಂಚಿತ ಮಾಡ್ಲಿಕ್ಕೆ ನಾನು ಬಿಡೋದಿಲ್ಲ. ಇದು ನನ್ನ ಹಕ್ಕು. ಇದು ತಾಲೂಕಿನ ಯಾವುದೇ ಜನಾಂಗ ಇರ್ಬೋದು, ಅವ್ರು ಯಾವುದೇ ತೊಂದರೆ ಇದ್ರೂ ಸಹ ಅವರು ಓದಲೇಬೇಕು. ಅವ್ರು ಓದಕ್ಕೆ ಬಿಡ್ಸಕ್ಕೆ ನಾನು ಬಿಡೋದಿಲ್ಲ. ಹಾಗಾಗಿ ಆ ಸಹಕಾರವನ್ನು ನಾವು ಕೊಡ್ತೀವಿ. ನನ್ನ ವೈಯಕ್ತಿಕ ನಾನು ಕೊಡ್ಲಿಕ್ಕೆ ತಯಾರಿರ್ತೇನೆ. ಮಕ್ಕಳು ಮಾತ್ರ ಓದಿಸ್ಬೇಕು ನೀವು ಅಷ್ಟೇ. ಇಷ್ಟು ಹೇಳಿ ಭಾಳ ಖುಷಿಯಾಗುತ್ತೆ. ಇವತ್ತು ಮೆರವಣಿಗೆ ಗಿರವಣಿಗೆ ಖುಷಿ ಏನು, DJ ಏನು, ಅಬ್ಬಬ್ಬಬ್ಬಬ್ಬ ಏನಪ್ಪ ಇದು, ತುಂಬ ಜಾಸ್ತಿ ಆಯ್ತಲ್ಲ? ಆಯ್ತಪ್ಪ. ನಾನೇನು ರಜನಿಕಾಂತ್ ಸ್ಟೈಲಲ್ಲಿ ಹೇಳಿಲ್ಲ, ತುಂಬ ಅವರ ಆಮೇಲೆ ಬೈಕೊಂಡಿದ್ರಲ್ಲ ಮಾರ್ರೆ ಕೊನೆಗೆ. ಅದರಲ್ಲಿ ಖುಷಿಯಾಗಿರ್ರಿ, ನಿಮ್ಮ ಸಂಸಾರ ಖುಷಿಯಾಗಿಟ್ಟಿರಿ, ನಿಮ್ಮ ಮಕ್ಕಳನ್ನ ಓದೋ ಕಡೆ ಗಮನ ಕೊಡಿಸಿ, ಒಟ್ಟಿನಲ್ಲಿ ನೀವು ಚೆನ್ನಾಗಿರ್ಬೇಕನ್ನೋದೇ ನಮ್ಮ ಉದ್ದೇಶ. ನಮ್ಮ ನಗರಸಭೆಯ ಗೌರವ ಎಲ್ಲ ಸದಸ್ಯರು ಸಹಕಾರ ಕೊಡ್ತಾರೆ, ನಾವು ಸಹಕಾರ ಕೊಡ್ತೀವಿ. ಇಲ್ಲಿ ನಮ್ಮ ಯತೀಶ್ ಅವರು ಸಹ ಹೇಳಿದ್ರು, ಯತೀಶ್ ಅವ್ರ ಬಗ್ಗೆ ಮಾತಾಡಿದ್ರು. ಅವರು IAS officer ಆಗಿ ಇವತ್ತು ಇಲ್ಲಿ AC ಅವರಾಗಿದ್ದಾರೆ. ನಮ್ಮ ಮೊನ್ನೆ ಒಂದು ನೌಕರರ ಸಭೆಯಲ್ಲಿ ಹೇಳಿದೆ ನಾನು, ನಿಮ್ಮ ಬಗ್ಗೆ ಪ್ರಚಾರ ಇದ್ದಿದೆ ಸರ್.
ನೋಡಿ, IAS officer ಆಗೋರು ನೆಕ್ಸ್ಟ್ DC ಆಗ್ತಾರೆ, ಅವ್ರು ಮುಂದೆ ಬೇರೆ ಬೇರೆ ಹುದ್ದೆ ಹೋಗ್ತಾರೆ. ಸಾಮಾನ್ಯ ವ್ಯಕ್ತಿಗಳಲ್ಲಿ ಸಾಮಾನ್ಯ ಕೆಲಸ ಮಾಡ್ತಾರೆ. ನೌಕರರು ಮೊನ್ನೆ ನಾನು ಅದೇ ಹೇಳಿದೆ, ಒಂದು ಸರಿ ನಮ್ಮ ಯತೀಶ್ ಸಾಹೇಬ್ರನ್ನ, AC ಅವ್ರನ್ನ ಒಂದ್ಸರಿ ನೋಡಿ, ಅವರ ಕಾರ್ಯ ನೋಡಿ, ಅವರ ಸಾಮಾನ್ಯ ಜನರಿಗೆ ಹೇಗೆ ಮಾತಾಡ್ತಾರೆ. ನಾನು AC coat ಗೀಟ್ ಹಾಕೊಂಡು ಹಿಂಗೆ ಬರ್ತಾರ ರೀ? ಇನ್ನು ನಾನು ಕೋಟ್ ಹಾಕೊಂಡು ಬಂದಿದ್ದೇನಪ್ಪ, ನಿಮ್ಮ ಜೊತೆ ಡ್ಯಾನ್ಸ್ ಮಾಡಿಲ್ಲ ಅಂದ್ರ? ಅಂದರೆ ಜನಸಾಮಾನ್ಯರಲ್ಲಿರಬೇಕು, ಅವರ ಬದುಕಿಗೆ ನಾವು ಸಹಕಾರ ಕೊಡೋ ಕೆಲಸ ಮಾಡಬೇಕು. ಅಧಿಕಾರಿಗಳಾಗಿ ಅವ್ರ ಕೆಲಸ ಮಾಡಿ, MLAಗಳಾಗಿ ನಾವು ಅದೇ ಕೆಲಸ ಮಾಡಿ, ನಾವು ನಗರಸಭೆಯವರು ಕೆಲಸ ಮಾಡಿದರೆ ಎಲ್ಲರ ಬದುಕನ್ನು ಎಲ್ರಿಗೂ ಕೆಲಸ ಕೊಟ್ಟಂಗೆ ಆಗುತ್ತೆ, ಎಲ್ಲರ ಸೇವೆ ಮಾಡೋದಕ್ಕೆ ಅವಕಾಶ ಸಿಗುತ್ತೆ. ಅಂಥ ಅವಕಾಶಗಳನ್ನು ನಾವು ಮಾಡಬೇಕಷ್ಟೇ.